ನಮಸ್ಕಾರ ವೀಕ್ಷಕರಿಗೆ, SHREEM ASTROLOGY ಪರವಾಗಿ ನಮಸ್ಕಾರನ ತಿಳಿಸ್ತೀನಿ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ ನಾಲ್ಕು ಅಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ ನಾಲ್ಕನ್ನು ರಾಹು ಗ್ರಹ ಇಂಡಿಕೇಟ್ ಮಾಡ್ತಾರೆ. ರಾಹು ಗ್ರಹ ಅಂದರೆ ಸಂಖ್ಯೆ ನಾಲ್ಕು ಅಂದರೆ ಯಾರ್ಯಾರು ಇಪ್ಪತ್ತೆರಡನೇ ತಾರೀಕು ಮತ್ತು ನಾಲ್ಕನೇ ತಾರೀಕು, ಹದಿಮೂರನೇ ತಾರೀಕು ಮತ್ತು ಮೂವತ್ತೊಂದನೇ ದಿನಾಂಕದಲ್ಲಿ ಜನಿಸಿರ್ತಾರೆ ಅಂತಹ ವ್ಯಕ್ತಿಗಳಿಗೆ ರಾಹು ಗ್ರಹ ಅಧಿಪತಿ ಆಗ್ತಾರೆ. ಅಂತಹವರು ರಾಹು ಗ್ರಹವನ್ನು ಹೆಚ್ಚು ಪೂಜೆ ಮಾಡಬೇಕಾಗುತ್ತೆ. ರಾಹು ಗ್ರಹ ಹೇಗೆ ಅಂದರೆ ಒಂಥರ ಮೆಟಲಿಸ್ಟಿಕ್ ಗ್ರಹ, ಅಂದರೆ ವಾಸ್ತವಿಕತೆ ಮತ್ತು ಕಠಿಣ ಶ್ರಮ ಮತ್ತು ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆ ಅಂತಹ ಕ್ಷೇತ್ರಗಳಲ್ಲಿ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಬಹಳ ಉನ್ನತಿಯನ್ನು ಪಡ್ಕೊಳ್ತಾರೆ. ಈ ನಂಬರ್ಲಿ ಹುಟ್ಟಿರ್ತಕ್ಕಂತಹ, ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಕಠಿಣ ಶ್ರಮಗಳಾಗಿರ್ತಾರೆ ಮತ್ತು ಅವ್ರನ್ನ ಯಾರು ಬೀಟ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಆ ರೀತಿಯ ಒಂದು ಇಮ್ಯಾಜಿನರಿ ಇಮ್ಯಾಜಿನೇಷನನ್ನು ಹೊಂದಿರ್ತಾರೆ ಇಂತಹ ನಂಬರ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು. ಮತ್ತು ಅದೇ ರೀತಿ ರಾಹು ಗ್ರಹದ ಇಂಡಿಕೇಶನ್ ಆಗಿರ್ತಕ್ಕಂಥ ಡೇಟ್ನಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಬಹಳಷ್ಟು ಲಾಭವನ್ನು ಗಳಿಸ್ತಾರೆ. ಅದೇ ರೀತಿ ಅಚಾನಕ್ಕಾಗಿ ಲಾಭ ಗಳಿಸ್ತಾರೆ, ಅದೇ ರೀತಿ ಅಚಾನಕ್ಕಾಗಿ ನಷ್ಟವನ್ನು ಕೂಡ ಗಳಿಸ್ಬಿಡ್ತಾರೆ. ಅದು ಹೇಳಲಿಕ್ಕಾಗಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಕ್ಕಂಥ ಸ್ಥಿತಿಗಳು ಅಂದರೆ ಒಂದು ಭ್ರಮೆ, ಭ್ರಮೆಯ ರೀತಿಯಲ್ಲಿ ಮನಸ್ಸಿಗೆ ಸಿಗಲ್ಲ, ಅಂದರೆ ಮಾಯಾಕಾರಕ ಆ ರೀತಿಯಲ್ಲಿ ರಾಹು ಗ್ರಹ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾನೆ. ಅಂದರೆ ಉತ್ತುಂಗ ಸ್ಥಿತಿ, ಉನ್ನತ ಸ್ಥಿತಿ ಕರ್ಕೊಂಡೋಗಿ ಅದೇ ರೀತಿ ಪಾತಾಳಕ್ಕೆ ಹೋಗ್ತಕ್ಕಂತಹ ದಿನಗಳು ರಾಹು ಗ್ರಹ ಈ ಡೇಟ್ನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಗುತ್ತೆ. ಭಾಳ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಇವರಿಗೆ ಎರಡನೇ ತಾರೀಕು, ನಾಲ್ಕನೇ ತಾರೀಕು ಮತ್ತು ಎಂಟನೇ ತಾರೀಕು ಈ ಗ್ರಹಗಳು, ಈ ಕಾಂಬಿನೇಷನ್ ಹೊಂದಾಣಿಕೆ ಆಗುತ್ತೆ ಈ ಈ ರಾಹು ಗ್ರಹದ ನಂಬರಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳಿಗೆ. ಮತ್ತು ಶನಿವಾರ, ಭಾನುವಾರ, ಸೋಮವಾರ ಅವರಿಗೆ ಅದೃಷ್ಟದ ದಿನಗಳಾಗಿರುತ್ತೆ. ಮತ್ತು ಈ ರಾಹು ಗ್ರಹದಿಂದ ಏನಾದ್ರು ಸಮಸ್ಯೆಯನ್ನು ಪಡ್ತಾ ಇದ್ದರೆ, ರಾಹುಗ್ರಹ ಜಾತಕದಲ್ಲಿ ಸಮಸ್ಯೆ ಇದ್ದು, ರಾಹುಗ್ರಹದಲ್ಲಿ ಹುಟ್ಟಿರ್ತಕ್ಕಂತಹ ಈ ಡೇಟ್ ಆಫ್ ಬರ್ತ್ನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಮಸ್ಯೆ ಇದ್ದರೆ ಅಂಥವರು ಹೆಚ್ಚಾಗಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವರನ್ನು ಹೆಚ್ಚು ಪೂಜೆ ಮಾಡೋದ್ರಿಂದ ಖಂಡಿತವಾಗಿಯೂ ಅವರಿಗೆ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ಗಣಪತಿ ಮತ್ತು ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ತಾಯಿದ್ರೆ ಅವರಿಗೆ ಖಂಡಿತವಾಗಿಯೂ ಜೀವನದಲ್ಲಿ ಉನ್ನತವಾದಂತಹ ವಿದ್ಯೆಗಳು ಉನ್ನತವಾಗಿ ಮೇಲೆ ಬರಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ರಾಹುವಿನ ಬೀಜ ಮಂತ್ರ ಓಂ ಬ್ರಾಂ ಬ್ರೀಂ ಬ್ರೌ ಸಹ ರಾಹುವೇ ನಮಃ, ಓಂ ಬ್ರಾಂ ಬ್ರೀಂ ಬ್ರೌ ಸಹ ರಾಹುವೇ ನಮಃ ಅಂತ ರಾಹುವಿನ ಬೀಜ ಮಂತ್ರ ಪಡಿಸೋದ್ರಿಂದ ಅವರಿಗೆ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ನಮಸ್ಕಾರ, ಒಳ್ಳೆಯದಾಗಲಿ.